ಪಲ್ಸ್ ಪೋಲಿಯೋ ಲಸಿಕಾ ದಿನದ ಅಂಗವಾಗಿ 2025ನೇ ಡಿಸೆಂಬರ್ 21ರಿಂದ 24ರವರೆಗೆ 4 ದಿನಗಳ ಕಾಲ ನಡೆಯುವ ಲಸಿಕಾ ಅಭಿಯಾನದ ಅಂಗವಾಗಿ ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ವತಿಯಿಂದ ಇಂದು ಬೆಳಗ್ಗೆ 8 ಗಂಟೆಗೆ ನಗರದ ಎಂಜಿ ರಸ್ತೆಯಲ್ಲಿರುವ ಗಾಂಧಿ ಉದ್ಯಾನವನದಿಂದ ಮೇಹಾಲ್ ಕಟ್ಟಡದವರೆಗೆ ಎಂಜಿ ರಸ್ತೆಯಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಕಾಲ್ನಡಿಗೆ ಜಾಥಾ ನಡೆಸಲಾಯಿತು. ಜಾಥಾಗೆ ಚಾಲನೆ ನೀಡಿದ ಬೆಂಗಳೂರು ಕೇಂದ್ರ ನಗರ ಪಾಲಿಕೆಯ ಅಭಿವೃದ್ಧಿ ಆಯುಕ್ತರಾದ ದಲ್ಜಿತ್ ಕುಮಾರ್ ಅವರು, ಜೀವದ ರಕ್ಷಾ ಕವಚವಾದ 2 ಹನಿ ಪಲ್ಸ್ ಪೋಲಿಯೋ ಲಸಿಕೆಯನ್ನು ನವಜಾತ ಶಿಶುವನ್ನು ಒಳಗೊಂಡಂತೆ 5 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ 2 ಹನಿ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಿಸುವ ಮೂಲಕ ಮಕ್ಕಳ ಆರೋಗ್ಯ ರಕ್ಷಣೆಗೆ ಮುಂದಾಗಬೇಕು ಅಂತ ಅವರು ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡರು.
5 ವರ್ಷದ ಒಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕಿಸ್ಬೇಕು.
ಅಲ್ಲಮ್ಮ, ಪೋಲಿಯೋ ಹಾಕಿದ್ರೆ ಮಗುಗೆ ಜ್ವರ ಬರುತ್ತಂತಲ್ಲ, ಆ ಜ್ವರದಿಂದ ಎಲ್ರಿಗೂ ಹರಡಿದ್ರೆ ಏನಮ್ಮ ಮಾಡೋದು?
ಜ್ವರ ಬಂದ್ರೆ ಒಂದ್ ದಿವಸ ಇರುತ್ತೆ, 2 ದಿವಸ ಇರುತ್ತೆ. ಆದ್ರೆ ಪೋಲಿಯೋ ವೈರಸ್ ಅಟ್ಯಾಕ್ ಆದ್ರೆ ನೇರ ನರಮಂಡಲಕ್ಕೆ ದಾಳಿ ಮಾಡುತ್ತೆ. ಕೆಮ್ಮುವುದರಿಂದ, ಶೀನುವುದರಿಂದ, ಕಲುಷಿತ ನೀರು ಕುಡಿಯುವುದರಿಂದ ಈ ಕಾಯಿಲೆ ಹರಡ್ಬೋದು. ನಾವು ಜಾಗೃತವಾಗಿರ್ಬೇಕು.
ಮತ್ತೆ ಈ ಕಾಯಿಲೆಗೆ ಹೇಗೆ ಸುಧಾರಿಸ್ಬೋದು ಡಾಕ್ಟ್ರೆ?
2 ಹನಿ ಪೋಲಿಯೋ ಡ್ರಾಪ್ಸ್ ಹಾಕ್ಸುವುದೇ ಜಾಣತನ.
ಹೌದು, ಡಾಕ್ಟರ್ ಹೇಳಿದ್ ನಿಜ. ನಾವು ಮಾಡಿದ ತಪ್ಪನ್ನ ನೀವು ಮಾಡಕ್ ಹೋಗ್ಬೇಡಿ. ಪೋಲಿಯೋ ಡ್ರಾಪ್ಸ್ ನ ಹಾಕ್ಸಿ.
ಹೌದು, ವೈದ್ಯರ ಸಲಹೆಯಂತೆ ಸಮಯಕ್ಕೆ ಸರಿಯಾಗಿ ಲಸಿಕೆನ ಹಾಕ್ಸ್ಕೊಳ್ಳಿ.
ನಮ್ಮ ದೇಶ, ನಮ್ಮ ರಾಜ್ಯ ಪೋಲಿಯೋಯಿಂದ ಮುಕ್ತ ಆಗಿರ್ಬೋದು. ಆದ್ರೆ ನಾವು ನಮ್ಮ ಮಕ್ಕಳ ಆರೋಗ್ಯದ ಮೇಲೆ ಕಾಳಜಿ ಇಡುವುದು ಬಹಳ ಮುಖ್ಯ. ಅದಕ್ಕೆ ನಮ್ಮ ಮಕ್ಕಳ ಪಾಲಿಗೆ 2 ಹನಿ ರಕ್ಷಾ ಕವಚ ಇದ್ದಂತೆ.
ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ವತಿಯಿಂದ ಇವತ್ತು ನಾವು ಪಲ್ಸ್ ಪೋಲಿಯೋ ರ್ಯಾಲಿ ಮಾಡ್ತಾ ಇದ್ದೀವಿ. This is the rally to create awareness among the public. So this program will start from Sunday. That will be booth activity, and till 24th will be house to house activity. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಮತ್ತು ಇದನ್ನು ಯಶಸ್ವಿಗೊಳಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಇವಾಗ we will start the rally. Thank you very much.
Daljit Kumar, Additional Commissioner. D. Daljit. JET.